ರಾಮಾಯಣ ಮಹಾಭಾರತಗಳು ಈ ನಾಡಿನ ಉಚ್ಛ್ವಾಸ ನಿಶ್ವಾಸಗಳಾದರೆ, ವೇದ, ಶಾಸ್ತ್ರ, ಪುರಾಣಗಳು ಬಹುಶಃ ಈ ನಾಡಿನ ಭದ್ರವಾದ ಅಡಿಗಲ್ಲು ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಈ ಕರಾವಳಿಯನ್ನು ಯಕ್ಷಗಾನದ ಲಕ್ಷದೀಪ ಎನ್ನುವಂಥ ಮಾತಲ್ಲಿ ನಾವು ಆಗಾಗ ಉಲ್ಲೇಖ ಕೂಡ ನಾವು ಮಾಡ್ತಿರ್ತೀವಿ. ಕಲೆ, ಸಂಸ್ಕೃತಿ, ಸಾಹಿತ್ಯ, ಪಾಂಡಿತ್ಯಗಳು ಮಾನವನ ಅಂತರಂಗದ ಅನುಸಂಧಾನ ಮಾಡದಿದ್ದಲ್ಲಿ ಎಲ್ಲ ವಾಗ್ಮಯಗಳು ವ್ಯರ್ಥ ಎಂತಕ್ಕಂಥ ಮಾತನ್ನು ನಾವು ಕೇಳ್ತೀವಿ. 1648ರಲ್ಲಿ ಗೋವಿಂದ ವಿದ್ಯೆಯನ್ನು ಕವಿ ಒಂದು ಕಡೆ ಬರೀತಾನೆ, ಜಾತಿ ಸಂಕರವಿಲ್ಲ, ಜಡದೇಹಿಗಳಿಲ್ಲ, ನೀತಿಹೀನರಿಲ್ಲ, ಚೋರರಿಲ್ಲ, ದುರ್ಜನರಿಲ್ಲ, ಘಾತುಕರಿಲ್ಲ, ಈ ನಾಡಿನ ಪರಿ ಅದೆಂತು ಬಣ್ಣಿಸಲಿ ಅಂತಕ್ಕಂಥ ಮಾತನ್ನ ಕವಿ ಆ ಕಾಲದಲ್ಲಿ ಬರೀತಾನೆ. ಇವತ್ತು ಎಲ್ಲೊಂದು ಕಡೆಗೆ ನೀತಿ ಇಲ್ಲದ ವ್ಯಾಪಾರ, ಶೀಲವಿಲ್ಲದ ಶಿಕ್ಷಣ, ತತ್ವರಹಿತ ರಾಜಕಾರಣ, ಮಾನವತೆ ರಹಿತ ವಿಜ್ಞಾನ, ಒಂದು ರೀತಿಯಲ್ಲಿ ಓಡುವ ಲೋಕದಲ್ಲಿ ಗೊಂದಲದ ಗೂಡಿನಲ್ಲಿ ಇವತ್ತು ನಾವಿದ್ದೀವಿ ಸ್ನೇಹಿತರೆ. ಬಹುಶಃ ನಮಗೆ ರಾಮ ಯಾರು ನಮ್ಗೆ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಶೇಣಿ ಗೋಪಾಲಕೃಷ್ಣರ ರಾಮನನ್ನು ನೋಡಿಕೊಂಡು ರಾಮ ಇದ್ರೆ ಹೀಗೆ ಇದ್ದಿರ್ಬೋದು, ಬದುಕಿದ್ರೆ ಹೀಗೆ ಬದುಕಿರ್ಬೋದು ಅನ್ನುವಂಥ ಕಲ್ಪನಾ ಲೋಕದಲ್ಲಿ ನಾವು ವಿಹರಿಸಿದ್ದೇವೆ. ಹಾಗೆ ಕುಂಬಳೆ ಸುಂದರರಾಯರ ಕೃಷ್ಣನ ಪಾತ್ರವನ್ನು ನೋಡ್ತಾ ನೋಡ್ತಾ ಕೃಷ್ಣನ ಅವತಾರ ಹೀಗೆ ಇರ್ಬೋದು ಅನ್ನುವಂಥ ಭಾವನಾ ಲಹರಿಯಲ್ಲಿ ನಾವು ಪಯಣಿಸಿದ್ದೇವೆ ನಾವು ಇವತ್ತು. ಹಾಗೆ ನಮ್ಮ ಚೆನ್ನಯ್ಯ ಶೆಟ್ಟರ ವಾಲಿಯನ್ನು ನೋಡ್ತಾ ನೋಡ್ತಾ ವಾಲಿ ಈ ರೀತಿ ಇರ್ಬೋದು, ಈ ರೀತಿ ಬದುಕಿರ್ಬೋದು, ವಾಲಿಯ ಆಟಾಟೋಪ ಹೀಗೆ ಇರ್ಬೋದು ಅಂತಕ್ಕಂಥ ಒಂದು ಆ ಭಾವನಾ ಲೋಕದಲ್ಲಿ ನಾವು ಮತ್ತೆ ವಿಹರಿಸಿದ್ದೇವೆ ಸ್ನೇಹಿತರೆ. ಹಾಗಾಗಿ ಒಂದು ಜನಸಾಮಾನ್ಯರ ಆಟ ಕೂಟ ಅಂತ ಇದ್ದರೆ ಅದು ಯಕ್ಷಗಾನ. ಆ ನಿಟ್ಟಿನಲ್ಲಿ ನಾನು ಅತ್ಯಂತ ನತಮಸ್ತಕನಾಗಿ ಮುಂದೆ ಕೂತಂಥ ಕಲಾವಿದರನ್ನ, ವೇದಿಕೆ ಮೇಲಿದ್ದಂಥ ಕಲಾವಿದರನ್ನ ನಿಮ್ಮ ಕಲೆಗೋಸ್ಕರ ಅತ್ಯಂತ ನತಮಸ್ತಕನಾಗಿ ನಾನು ನನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತೀನಿ. ನಾವು ಮಾಡ್ತಕ್ಕಂಥ ಪ್ರಯತ್ನ ಬಹಳ ಸಣ್ಣದು, ಆದರೆ ನಿಮ್ಮ ಇಡೀ ಜೀವನವನ್ನೇ ಗಂಧದ ಕೊರಡಿನಂತೆ ಈ ಕಲೆಗೆ ನೀವೆಲ್ಲ ತ್ಯಾಗ ಮಾಡಿದ್ದೀರಿ, ತಿದ್ದಿದ್ದೀರಿ ಸ್ನೇಹಿತರೆ. ಅದರಲ್ಲಿ ಇವತ್ತು ಶಿವರಾಮಣ್ಣ ತುಂಬ ಒತ್ತಡದಲ್ಲಿ 24 ಕಾರ್ಯಕ್ರಮ ಇದೆ. ನಾನು 6 ಗಂಟೆಗೆಲ್ಲ ಬೆಳಮನೆಯಲ್ಲಿ ಒಂದು ಯಾವುದೋ ಲಾಡ್ಜಿಂಗ್ ಇನಾಗ್ರೇಷನ್ ಇತ್ತು. ಆದರೆ ಶಿವರಾಮಣ್ಣ ನನಗೆ ಹಿರಿಯಣ್ಣ ಇದ್ದ ಹಾಗೆ ನನಗೆ ಗೊತ್ತಾಗ್ತದೆ ಸಂಘಟನೆ ಸಂಕಟ, ಆ ಸಂಘಟನೆ ಮಾಡಿದ್ರೆ ಮಾತ್ರ ಅರ್ಥ ಆಗ್ತದೆ. ಆ ನಿಟ್ಟಿನಲ್ಲಿ ನಾನು ಒಂದು 10 ನಿಮಿಷ ಆದರೂ ಬಂದು ಹೋಗಬೇಕು ಅಂತೇಳಿ ನಾನು ಬಂದಿದ್ದೇನೆ. ಆತ್ಮೀಯರೇ, ಕಾಲ ಬದಲಾಗ್ತಾ ಇದೆ. ನಾವೆಲ್ಲ ಕೇಳಿದ್ದೀವಿ, ನೃಪತುಂಗನ ದೊರೆಮುಡಿ ಸಾಕ್ಷಿ, ಪಂಪನ ಪದಧೂಳಿನ ಸಾಕ್ಷಿ, ಕೂಡಲ ಸಂಗನ ಅಡಿ ಸಾಕ್ಷಿ ಎಂದು ಕನವರಿಸಿದ ನಮಗೆ ಬಹುಶಃ ಅವರ ದಾರಿಯಲ್ಲಿ ಹೆಜ್ಜೆ ಇಡುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಹೇಳ್ತಾರಲ್ಲ, ಎಚ್ಚೆತ್ತ ರಾತ್ರಿ, ಹುಚ್ಚೆದ್ದ ಹಗಲು, ಮುರಿದು ಬಿದ್ದ ಕನಸು, ಹರಿದು ಹೋದ ಕಂಬನಿ, ಜಾರಿ ಬಿದ್ದ ಭವಿಷ್ಯದ ಬದುಕು, ಈ ರೀತಿ ಓಡುವ ಲೋಕದಲ್ಲಿ ಗೊಂದಲದ ಗೂಡಿನಲ್ಲಿ ನಾವು ತಿಳಿಯುತ್ತಿದ್ವಿ. ಬಹುಶಃ ಎಲ್ಲೊಂದು ಕಡೆ ಸಂಬಂಧಗಳ ಸಂಕೀರ್ಣತೆ, ಕೌಟುಂಬಿಕ ಶಿಥಿಲತೆ, ಭಾವನೆಗಳ ಯಾಂತ್ರಿಕತೆ, ಸಾಮಾಜಿಕ ಆರ್ಥಿಕ ಅಸಮಾನತೆ, ಹೀಗೆ ಬಗೆಹರಿದ ಲೆಕ್ಕ ಉತ್ತರ ಸಿಗದ ಪ್ರಶ್ನೆಗಳಲ್ಲೇ ನಮ್ಮ ಬದುಕು ಕಳೆದು ಹೋಗ್ತದೆ ಸ್ನೇಹಿತರೆ. ಹಾಗಾಗಿ ಎಲ್ಲೋ ಒಂದು ಕ್ಷಣ ನಮ್ಮನ್ನು ತಡೆದು ನಿಲ್ಲಿಸುವಂಥದ್ದು ಬಹುಶಃ ಇಂತಹ ಕಲಾವಿದರ ಅವರ ತ್ಯಾಗ, ಅವರು ಈ ಭೂಮಿಗೆ ಕೊಟ್ಟಂಥ ಆದರ್ಶಗಳು, ಅವರು ಕಟ್ಟಿಕೊಟ್ಟಂಥ ಜೀವನಾದರ್ಶಗಳು, ಅವರು ನಮಗೆ ಕಲಿಸಿಕೊಟ್ಟಂಥ ಈ ಬದುಕಿನ ಮೌಲ್ಯಗಳು, ಅದು ಯಕ್ಷಗಾನದಿಂದ ಮಾತ್ರ ಸಾಧ್ಯ ಅಂತೇಳಿ ನಾನು ಹೆಮ್ಮೆ ಪಡ್ತೇನೆ. ಇವತ್ತು ಒಂದು ಈ ಒಂದು ಕಟ್ಟಡದಲ್ಲಿ ನಾವೆಲ್ಲ ನಿಂತಿದ್ದೀವಿ. ನಮಗೆ ಹೆಮ್ಮೆ ಅಂತ ಹೇಳಿದರೆ, ನಾನು ಕೂಡ ಆ ಯಕ್ಷಗಾನ ಕಲಾರಂಗದ ಮೂಲಕ ಒಂದು 17 ಶಾಲೆಗಳಲ್ಲಿ ಆ ಒಂದು ಯಕ್ಷಗಾನ ಕಲಿಸುವ ಒಂದು ಪ್ರಕ್ರಿಯೆ ಇವಾಗ ಯಕ್ಷಗಾನ ಕಲಾರಂಗದ ಮೂಲಕ ನಡೀತದೆ ಹೇಳಲಿಕ್ಕೆ ನನಗೂ ಕೂಡ ತುಂಬ ಹೆಮ್ಮೆ ಆಗ್ತದೆ. ಯಾಕಂದರೆ ಪ್ರಶ್ನೆ ಇರುವಂಥದ್ದು why to live and how to live ಅಂತೇಳಿ, ಯಾಕೆ ಬದುಕಬೇಕು ಮತ್ತು ಹೇಗೆ ಬದುಕಬೇಕು ಅಂತೇಳಿ. ಹಾಗಾಗಿ ಚಿಂತನೆ ಇರ್ತಕ್ಕಂಥದ್ದು ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಕು ಅಥವಾ ಮಕ್ಕಳನ್ನೇ ಆಸ್ತಿಯನ್ನು ಮಾಡಬೇಕು ಅನ್ನೋದು ಪ್ರಶ್ನೆ. ಇವತ್ತು ಎಲ್ಲೋ ಒಂದು ಕಡೆಗೆ ಪದವಿಗಾಗಿ ಓದು, ಉದ್ಯೋಗಕ್ಕಾಗಿ ಪದವಿ, ಅನ್ನ ಅರ್ಥಗಳಿಗಾಗಿ ಉದ್ಯೋಗ, ಇದರ ನಡುವೆ ಏನಾದರೂ ಆಗು ಮೊದಲು ಮಾನವನಾಗು ಅನ್ನೋಂಥ ಮಹಾಮಂತ್ರವನ್ನು ಎಲ್ಲೋ ಒಂದು ಕಡೆ ಕಳೆದು ಹೋಗ್ತೇವೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾರೆ, ಇವತ್ತು ಯಕ್ಷಗಾನ ಕಲೆ ಅನ್ನುವಂಥದ್ದು ಅದು ಕಾಲಾತೀತ, ಸೀಮಾತೀತ, ಹಾಗೆ ಜಾತ್ಯತೀತ ಅಂತೇಳಿ. ಹೀಗೆ ಎಲ್ಲದರ ಒಂದು ತಾಯಿ ಬೇರು ಅದು ಯಕ್ಷಗಾನ ಅಂತ ಹೇಳ್ತಾ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗುದಿಲ್ಲ. ಮಾತು ಶಬ್ದಗಳ ಸೂತಕ ಆಗಬಾರ್ದಂತೆ, ಅದು ಬದುಕಿನ ಭರವಸೆ ಸಾಧ್ಯತೆ ಕೂಡ ಆಗಬೇಕಂತೆ, ಸೂತಕದ ಮನೆಯೊಳಗೆ ಹಬ್ಬ ನಡೆದು ಬರಬೇಕಂತೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ಬಹಳ ದೊಡ್ಡ ಕಾರ್ಯಕ್ರಮನ ನಮ್ಮ ಶಿವರಾಮಣ್ಣ, ಅದಕ್ಕೆ ಸಂಬಂಧಪಟ್ಟಂಥ ಇಡೀ ಅವರ ತಂಡದ ಸದಸ್ಯರು, Yakshagana Academy ಸದಸ್ಯರು, ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು, ಮಾನ್ಯರು, ಇಲ್ಲಿ ಪೂರ್ಣಿಮಕ್ಕ ಇದ್ದಾರೆ, ಹಾಗೆ ಯಕ್ಷಗಾನ ಅಕಾಡೆಮಿಯ ಸದಸ್ಯರಿದ್ದಾರೆ, ಎಲ್ಲ ಅಧಿಕಾರಿ ವರ್ಗದವರು ಇದ್ದಾರೆ. ಹೇಳ್ತಾರೆ, ಅರಿತವರ ಜೊತೆಯಲ್ಲಿ ಇರುತ್ತಿರಲು ಅನುದಿವಸ ಹೊರೆಯಾಗದಿ ಬದುಕು ಭುವನದಲ್ಲಿ, ದೊರೆತ ಭಾಗ್ಯಗಳೆಲ್ಲ ನೊರೆಯ ಬೂಜುಗಳೆಲ್ಲ ತೊರೆಯಾಳಗಲಬಹುದು ತಿಳಿದು ನೋಡಿ ಎನ್ನುವಂತೆ ಇಂಥ ಸಜ್ಜನರ ಕೂಟ ನಮ್ಮ ಬದುಕೊಂದಷ್ಟು ಸಂಭ್ರಮವನ್ನು ಸಂತೋಷ ಕೊಡ್ತಂತೆ. ಈ ಸಂಭ್ರಮ ತಮ್ಮ ಬದುಕಿನ ಹಾಡಿನ ನಿತ್ಯ ಪಲ್ಲವಿಯಾಗಬೇಕು.